ಬಿಜೆಪಿಯಲ್ಲಿ ಧಗಧಗ ಅಂತಿದೆ ರೆಡ್ಡಿ sriramulu ಫೈಟ್. ಜನಾರ್ದನ ರೆಡ್ಡಿ ವಿರುದ್ಧ ರಾಮುಲುಗಾರು ಬಿಗ್ ವಾರ್ ಸಾರಿದ್ದಾರೆ. ಇಲ್ಲಿ ಒಂದಾನೊಂದು ಕಾಲದ ದೋಸ್ತಿಗಳ ಮಧ್ಯೆ ಈಗ ದ್ವೇಷ ಮನೆ ಮಾಡಿದೆ. ಕೋರ್ ಕಮಿಟಿ ಸಭೆಯಲ್ಲೇ ರಾಮುಲು ಕೋಪ ಸ್ಫೋಟಗೊಂಡಿದೆ ನೋಡಿ. ಯಾರನ್ನ ಕೇಳಿ ಸಂಡೂರು ಉಸ್ತುವಾರಿಯನ್ನ ರೆಡ್ಡಿಗೆ ಕೊಟ್ರಿ? ಎಸ್ಟಿ ಮೀಸಲು ಕ್ಷೇತ್ರಕ್ಕೂ ಜನಾರ್ದನ ರೆಡ್ಡಿಗೂ ಏನ್ ಸಂಬಂಧ? ಎಸ್ಟಿ ಸಮಾಜದ ನಾಯಕ ನಾನು, ನನ್ನನ್ನೇ ಕಡೆಗಣಿಸಿದ್ರೆ ಸಂಡೂರು ಅಭ್ಯರ್ಥಿ ಆಯ್ಕೆ ಬಗ್ಗೆ ನಮ್ಮನ್ನ ಏನಾದ್ರೂ ಕೇಳಿದ್ರ? ನೀವು ಬರೀ ಜನಾರ್ದನ ರೆಡ್ಡಿ ಮಾತು ಕೇಳ್ತೀರಾ? ಈಗ ಚುನಾವಣೆ ಸೋತಾಗ ನನ್ನ ಮೇಲೆ ಆರೋಪ ಮಾಡ್ತಿದ್ದೀರಿ. ಉಸ್ತುವಾರಿ ಮುಂದೆನೆ ಬ್ಲಾಸ್ಟ್ ಆಗಿದ್ದಾರೆ ಮಾಜಿ ಸಚಿವ sriramulu. ನನ್ನ ವಿರುದ್ಧ ಆರೋಪ ಬಂದಿದೆ, ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ, ನಾನೇ ಪಕ್ಷದಿಂದ ಹೊರ ನಡೆಯುತ್ತೇನೆ ಅಂತ ರಾಮುಲು ಹೇಳಿದ್ದಾರೆ. ಈ ವೇಳೆ ಮಧ್ಯಪ್ರವೇಶಿಸಿದ ಹಿರಿಯ ನಾಯಕರಿಂದ ಸಂಧಾನ ಮಾತುಕತೆಯಾಗಿದೆ. ರಾಮುಲುರನ್ನ ಸಮಾಧಾನ ಮಾಡಿದ್ದಾರೆ ವಿಜಯೇಂದ್ರ ಮತ್ತು ಸಿಟಿ ರವಿ. ಗಮನಿಸ್ತಾ ಇದ್ದೀವಿ, ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಹಿರಂಗವಾಗಿನೇ ಒಬ್ಬರಿಗೊಬ್ಬರು ಕೆಸರುಚಾಟವನ್ನ ನಡೆಸ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ವಿಜಯೇಂದ್ರ ಅವರ ವಿರುದ್ಧ ಯತ್ನಾಳ್ ಬಣ ರೊಚ್ಚಿಗೆದ್ದಿದ್ರೆ, ಮತ್ತೊಂದು ಕಡೆ ಸತತವಾದಂತಹ ಸೋಲುಗಳು ಒಗ್ಗಟ್ಟನ್ನ ಮುರಿದು ಹಾಕಿಬಿಟ್ಟಿದೆ. ನೋಡಿ, ಒಂದು ಕಾಲದಲ್ಲಿ ಎಂತ ದೋಸ್ತಿಗಳು sriramulu ಮತ್ತು ರೆಡ್ಡಿ, ಅಂದ್ರೆ ಜನಾರ್ದನ್ ರೆಡ್ಡಿ, ಒಬ್ಬರನ್ನೊಬ್ಬರು ಬಿಟ್ಟು ಕೊಡ್ತಾ ಇರ್ಲಿಲ್ಲ. ಅಂತವರು ಇವತ್ತು ಒಬ್ಬರನ್ನ ಕಂಡ್ರೆ ಮತ್ತೊಬ್ಬರಿಗಾಗಲ್ಲ ಅಂತ ಪರಿಸ್ಥಿತಿ. ಜನಾರ್ದನ ರೆಡ್ಡಿ ವಿರುದ್ಧ sriramulu ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಕೋರ್ ಕಮಿಟಿ ಸಭೆಯಲ್ಲಿ. ಯಾರನ್ನ ಕೇಳಿ ಸಂಡೂರು ಉಸ್ತುವಾರಿಯನ್ನ ರೆಡ್ಡಿ ಕೊಟ್ರಿ ನೀವು? ಸಂಡೂರು ಉಪಚುನಾವಣೆ ಸೋತ್ ಹೋಯ್ತು. ಎಸ್ಟಿ ಮೀಸಲು ಕ್ಷೇತ್ರಕ್ಕೂ ಜನಾರ್ದನ್ ರೆಡ್ಡಿಗೂ ಏನ್ ಸಂಬಂಧ? ಎಸ್ಟಿ ಸಮಾಜದ ನಾಯಕ ನಾನು, ನನ್ನನ್ನೇ ಕಡೆಗಣಿಸಿಬಿಟ್ರಿ. ಜೊತೆಗೆ ಅಭ್ಯರ್ಥಿ ಆಯ್ಕೆ ಬಗ್ಗೆ ನಮ್ಮನ್ನ ಏನಾದ್ರೂ ಕೇಳಿದ್ರ ನೀವು? ನೀವು ಬರೀ ಜನಾರ್ದನ್ ರೆಡ್ಡಿ ಮಾತು ಮಾತು ಕೇಳ್ತೀರಾ?
ಈಗ ಚುನಾವಣೆ ಸೋತಾಗ ನನ್ನ ಮೇಲೆ ಆರೋಪ ಮಾಡ್ತಿದ್ದೀರಿ. ಉಸ್ತುವಾರಿ ಮುಂದೆನೆ ಮಾಜಿ ಸಚಿವ ರಾಮುಲು ಬ್ಲಾಸ್ಟ್ ಆಗ್ಬಿಟ್ಟಿದ್ದಾರೆ. ನನ್ನ ವಿರುದ್ಧ ಆರೋಪ ಬಂದಿದೆ, ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ ಆ ಒಂದು ಸಭೆಯಲ್ಲಿ. ಆಗ sriramulu ಅವರನ್ನ ಸಮಾಧಾನ ಮಾಡಿದ್ದಾರೆ ಹಿರಿಯ ನಾಯಕರು. ಇನ್ನು ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಕಾದ್ ನೋಡ್ಬೇಕಾಗಿದೆ.